Hattrick action prince Dhruva Sarja ಅವರಿಗೆ ಆತ್ಮೀಯ ಪ್ರೀತಿಯ ಸ್ವಾಗತ.
ರೀಸೆಂಟ್ ಆಗಿ ನಿಮ್ಗೆಲ್ಲ ಗೊತ್ತೇ ಇದೆ, ಕೆ ಡಿ ಸಿನಿಮಾದ ಸಾಂಗು ಒಂದು ಕೋಟಿಗೂ ಅಧಿಕ ವ್ಯೂಸ್ ಅನ್ನ ಪಡ್ಕೊಂಡಿತ್ತು. ಒಂದು ಕೋಟಿಗೂ ಅಧಿಕ ವ್ಯೂಸ್ ಅನ್ನ ಪಡ್ಕೊಂಡಿತ್ತು ಶಿವ ಸಾಂಗ್. ವಿಶೇಷ ಏನಪ್ಪಾ ಅಂತಂದ್ರೆ, ಅವರು ಹನುಮಂತನ ಆರಾಧಕರಾದ್ರೂ ಕೂಡ ಶಿವನಿಗೆ ವಿಶ್ ಮಾಡಕ್ ಬಂದಿದ್ದಾರೆ. ಶಿವ ಸಾಂಗ್ ದೊಡ್ಡ ಮಟ್ಟಕ್ಕೆ ಹಿಟ್ಟಾಗಿದೆ. ನಮ್ಮ ಎಂ ಡಿ ಸರ್ ಅವರ ಹೆಸರು ಕೂಡ ಶಿವಸ್ವಾಮಿ ಸರ್. ನಿಮ್ಗೆಲ್ಲ ಗೊತ್ತೇ ಇರುತ್ತೆ, ಒಬ್ಬ ಹೀರೋ ತನ್ನ ಅಸ್ತಿತ್ವನ ಉಳಿಸ್ಕೊಳ್ಬೇಕಾದ್ರೆ ಎಷ್ಟು ಕಷ್ಟ ಪಡ್ಬೇಕು, ಎಸ್ಪೆಷಲಿ ಈಗ ಕಾಂಪಿಟೇಟಿವ್ ಏರಾದಲ್ಲಿ ಅಂತಕ್ಕಂಥದ್ದು. ಇವ್ರು ಮಾಡಿರ್ತಕ್ಕಂಥದ್ದು ಬೆರಳೆಣಿಕೆಯಷ್ಟೇ ಸಿನಿಮಾಗಳಾದ್ರೂ ಕೂಡ ಅವರ ಅಭಿಮಾನಿಗಳ ಸಂಖ್ಯೆ ಕೋಟ್ಯಾಂತರ ಇದೆ ಅಂತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರುವಂತ ವಿಚಾರ. ಅದಕ್ಕೆ ಅವರ ನಟನಾ ಗಮ್ಮತ್ತಿರ್ಬೋದು, ಅವರ ಡ್ಯಾನ್ಸ್ ಅಲ್ಲಿ ಇರ್ತಕ್ಕಂಥ ಗತ್ತಿರ್ಬೋದು, ಅವರ ಡೈಲಾಗ್ ಡೆಲಿವರಿಯಲ್ಲಿ ಇರ್ತಕ್ಕಂಥ ಒಂದು ಗಮ್ಮತ್ತಿರ್ಬೋದು, ಇವೆಲ್ಲವೂ ಕೂಡಿ ಆಗಿರ್ತಕ್ಕಂಥದ್ದು. ಜೊತೆಗೆ ನಟನೆ ಅಂತಕ್ಕಂಥದ್ದು ಅವರಿಗೆ ಬ್ಲಡ್ ಅಲ್ಲೇ ಬಂದಿರತಕ್ಕಂಥದ್ದು. ಶಕ್ತಿ ಪ್ರಸಾದ್ ಕುಟುಂಬದ ಈಗಿನ ಜನರೇಷನ್ನ ಶಕ್ತಿ dhruvasarja ಅವರು. ನಿನ್ನೆ ಅಷ್ಟೇ ಬಾದ್ಶಾ kichcha Sudeep ಅವ್ರು ಬಂದು ನಮ್ಮ ಥರ್ಡ್ ಫ್ಲೋರ್ ಕಚೇರಿಯನ್ನ ಉದ್ಘಾಟನೆ ಮಾಡಿದ್ರು. ಈಗ ಸೆಕೆಂಡ್ ಫ್ಲೋರ್ ಕಚೇರಿಯನ್ನ dhruvasarja ಅವರು ಇನಾಗ್ರೇಟ್ ಮಾಡಿರ್ತಕ್ಕಂಥದ್ದು ಖುಷಿಯ ವಿಚಾರ. ರೀಸೆಂಟ್ ಆಗಿ ಅವ್ರದ್ದೊಂದು cinema, pan India cinema Martin release ಆಗಿತ್ತು. ಅದರ ಬೆನ್ನಲ್ಲೇ ಕೆ ಡಿ ಸಿನಿಮಾ ಕೂಡ ರಿಲೀಸ್ಗೆ ಸಜ್ಜಾಗಿದೆ. ಅದರಲ್ಲಿ ಎರಡೇ ಎರಡು ಸಾಂಗ್ ಪೆಂಡಿಂಗ್ ಇದೆ. ಬಹುತೇಕ ಸಿನಿಮಾ ಮುಗ್ದೋಗಿದೆ, ಇನ್ನೇನು ರಿಲೀಸ್ ಮಾಡ್ಬಿಡ್ತಾರೆ ಅಂತ ಎಲ್ಲರೂ ಅಂದ್ಕೊಂಡ್ರು. ಒಂದು ಸಾಂಗ್ ಕೋಟಿಗೂ ಅಧಿಕ ವ್ಯೂಸ್ ಪಡೆದ ನಂತರ ಕೂಡ ಎರಡು ಸಾಂಗ್ಗಳ ಶೂಟಿಂಗ್ ಪೆಂಡಿಂಗ್ ಇದೆ. ನಿನ್ನೆ ಎಲ್ಲ ಮೊನ್ನೆ ಅಷ್ಟೇ ನಾನು ಶೂಟಿಂಗ್ ಸೆಟ್ಗೆ ವಿಸಿಟ್ ಮಾಡಿದ್ದೆ ನಮ್ಮ ತಂಡದ ಜೊತೆಗೆ. ಕಂಪ್ಲೀಟ್ ಬಾಡಿ ಎಲ್ಲ ಬ್ಲಡ್ ಅಲ್ಲಿದ್ರು. ಇವತ್ತು ಕೂಡ ಅದೇ ಸೀನೆ. ಆದ್ರೂ ಕೂಡ ನಮಗೋಸ್ಕರ ಕ್ಯಾರವನಲ್ಲೇ ಸ್ನಾನ ಮಾಡ್ಕೊಂಡು ಫಾರ್ಮಲ್ಸ್ ಅಲ್ಲಿ ರೆಡಿಯಾಗಿ ಬಂದು ನಮಗೋಸ್ಕರ ಸಮಯ ಕೊಟ್ಟಿದ್ದಾರೆ. ಈಗಷ್ಟೇ ಅವ್ರ ಅಸಿಸ್ಟೆಂಟ್ ಕೇಳ್ತಾ ಇದ್ರು ಟೈಮ್ ಎಷ್ಟಿದೆ ಅಂತ. ಏನಕ್ಕಪ್ಪ ಅಂತಂದ್ರೆ ಮಗಳು ಮಲಗ್ಬಿಡ್ತಾರಂತೆ. ಈ ಕಲಾವಿದರಿಗೆ ಎಷ್ಟು ಕಷ್ಟ ಇರುತ್ತೆ ಅಂತಕ್ಕಂಥದ್ದು. ಮಗಳು ಈಗ ಮಲಗ್ಬಿಟ್ರೆ ನೆಕ್ಸ್ಟ್ ಅವ್ರಿಗೆ ಸಿಗೋದು ನಾಳೆ ನೈಟು. ನಾಳೆ ಬೆಳಗ್ಗೆ ಅವ್ರು ಎದ್ದೇಳೋದಕ್ಕಿಂತ ಮೊದಲೇ ಇವ್ರು ಸೆಟ್ಗೆ ಹೊರಟೋಗಿರ್ತಾರೆ. ಹಾಗಾಗಿ ಆದಷ್ಟು ಬೇಗ ಕಳ್ಸ್ಕೊಡೋಣ. ಅವರ ಡೆಡಿಕೇಶನ್ ಇದರಲ್ಲೇ ಗೊತ್ತಾಗುತ್ತೆ ಎಷ್ಟಿದೆ ಅಂತಕ್ಕಂಥದ್ದು. ಸರ್, ನೀವು ಬಂದಿದ್ದು ನಮಗೆ ಬಹಳ ಖುಷಿ ಆಗ್ತಿದೆ. Thank you so much for coming sir. ನಮ್ಮ ಗ್ಯಾರಂಟಿ ಕುಟುಂಬದಿಂದ ನಿಮ್ಗೆ ಆತ್ಮೀಯ ಪ್ರೀತಿಯ ಸ್ವಾಗತ ಸರ್. ನಮ್ಮ ಗ್ಯಾರಂಟಿ ಕುಟುಂಬದಿಂದ ಅವರನ್ನ ಸ್ವಾಗತಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ ಹೂಗುಚ್ಛ ನೀಡೋದ್ರ ಮೂಲಕ.
Thank you sir. ಈ ಕಾರ್ಯಕ್ರಮಕ್ಕೆ ಬರೀ ಆಕ್ಷನ್ ಪ್ರಿನ್ಸ್ dhruvasarja ಅವರಷ್ಟೇ ಬಂದಿಲ್ಲ, ಈ ಕೆಡಿ ಸಿನಿಮಾ ಬಗ್ಗೆ ಟಾಕ್ ಆಫ್ the town ಆಗಿದೆ, ಮುಂಬೈವರೆಗೂ ದೊಡ್ಡ ಮಟ್ಟಕ್ಕೆ ಸದ್ದಾಗಿದೆ. ಆ ಚಿತ್ರದ ಡೈಲಾಗ್ ರೈಟರ್ ಆದಂತಹ ಕ್ರಾಂತಿ ಕುಮಾರ್ ಅವರು ಕೂಡ ನಮ್ಮೊಟ್ಟಿಗಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಸರ್, ಹೂಗುಚ್ಛ ನೀಡೋದ್ರ ಮೂಲಕ ಅವರಿಗೆ ಆತ್ಮೀಯ ಸ್ವಾಗತ ಕೋರ್ಬೇಕು. Thank you sir. Dhruvasarja ಅವರು ಈಗ ನಮ್ಮ ಚಾನೆಲ್ನ ಉದ್ದೇಶಿಸಿ ಒಂದೆರಡು ಮಾತಾಡ್ತಾರೆ. ಸರ್.
ಇಲ್ಲಿರೋ ಎಲ್ಲ ಸ್ನೇಹಿತರಿಗೆ, ಎಲ್ಲ ತಾಯಂದಿರಿಗೆ, ಕಾರ್ಯಕ್ರಮನ ವೀಕ್ಷಿಸ್ತಿರೋ ಎಲ್ಲ ಆ, ತಾಯಂದಿರಿಗೆ ಹಾಗೂ ಎಸ್ಪೆಷಲಿ ನನ್ನ ವಿ ಐ ಪಿಸ್ಗೆ ಎಲ್ರಿಗೂ ನಮಸ್ಕಾರ. ತುಂಬಾ ಖುಷಿ ಆಯಿತು ಇಲ್ಲಿ ಕರೆದಂಥ ನಮ್ಮ ಲಕ್ಷ್ಮೀನಾರಾಯಣ ಅವ್ರಿಗಿರ್ಬೋದು, ಆ, ನಮ್ರತಾ ಮ್ಯಾಮು, ಶಿವ ಅವರು, ರಾಧಾ ಮ್ಯಾಮ್ ಅವರು, ಮತ್ತು ಇಡೀ ಎಂಟೈರ್ ಟೆಕ್ನಿಷಿಯನ್ಸ್ಗೆ thank you so much ನನ್ನನ್ನು ಇಲ್ಲಿ ಕರೆದಿದ್ದಕ್ಕೆ. ತುಂಬಾ ಖುಷಿ ಆಯಿತು ನಿಮ್ಮನ್ನೆಲ್ಲರನ್ನೂ ಒಟ್ಟಿಗೆ ನೋಡಿ. ಆ, ಇಷ್ಟು ದಿವಸ ನಾವು ಡಿಜಿಟಲಲ್ಲಿ ನೋಡ್ತಾ ಇದ್ವಿ, ಇನ್ನು ಮೇಲೆ ಸ್ಯಾಟಲೈಟ್ ಆಗಿ ಸ್ಯಾಟಲೈಟಲ್ಲಿ ನೋಡ್ತೀವಿ ನಮ್ಮ ಗ್ಯಾರಂಟಿ ನ್ಯೂಸ್ನ. ನಮ್ದು ಒಂದೇ ರಿಕ್ವೆಸ್ಟ್, ಅಥೆಂಟಿಕ್ ನ್ಯೂಸ್ ಇಲ್ಲದೇ ಇದ್ರೂ ಪರವಾಗಿಲ್ಲ, ಫೇಕ್ ನ್ಯೂಸ್ ಅಂತೂ ಇರಲ್ಲ ಅನ್ನೋದು ಒಂದು ಗ್ಯಾರಂಟಿ guarantee news ಕೊಡುತ್ತೆ ಅಂತ ನಾನು ನಂಬಿಕೆ ಇದೆ. ಆಲ್ the very best ಎಲ್ಲ ಟೆಕ್ನಿಷಿಯನ್ಸ್ಗೂ, all the best. Shivu sir ತುಂಬಾ ಚೆನ್ನಾಗಿ ಆಫೀಸ್ನ ಮಾಡಿದ್ದಾರೆ. ಸೊ ಒಳ್ಳೆ ಪಾಸಿಟಿವ್ ವೈಬ್ಸ್ ಇದೆ. ಸೊ ಎಲ್ರಿಗೂ ಮತ್ತೊಮ್ಮೆ ಆಲ್ the very best ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಆ್ಯಂಡ್ ಒಂದೇ ರಿಕ್ವೆಸ್ಟು, ಎಲ್ಲ ನ್ಯೂ ಕಮರ್ಸ್ಗೂ ನೀವು ಎಂಕರೇಜ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ನಾನು ಮಾತು ಮುಗಿಸ್ತೀನಿ. Thank you so much. Jaya Anjaneya.
Dhruva sir, ನಿಮ್ಮ ಕೆಡಿ ಸಿನಿಮಾದ ಶಿವ ಸಾಂಗ್ ದೊಡ್ಡ ಮಟ್ಟಕ್ಕೆ ಹಿಟ್ಟಾಗಿದೆ, ಕೋಟಿಗೂ ಅಧಿಕ ವ್ಯೂಸ್ ಪಡ್ಕೊಂಡಿದೆ ಯೂಟ್ಯೂಬಲ್ಲಿ. ಕಾಕತಾಳೀಯ ಅಂತಂದ್ರೆ ನಮ್ಮ ಚಾನಲ್ನ ಮುಖ್ಯಸ್ಥರಾದಂಥ ಶಿವಸ್ವಾಮಿ ಅವರ ಹೆಸರು ಶಿವ ಅಂತ. ನೋಡಿ, ಏನೋ ಒಂದು ಕನೆಕ್ಷನ್ ಇದೆ, ಸಣ್ಣದೊಂದು ಕನೆಕ್ಷನ್. ಈ ಕನೆಕ್ಷನ್ ಏನ್ ಹೇಳ್ತೀರಾ ಸರ್?
ಆ ಶಿವನ ಅನುಗ್ರಹ ಇದೆ ಕೆಡಿ ಚಿತ್ರದ ಮೇಲೆ. So two thousand twenty five ಶಿವನ ಅನುಗ್ರಹ ಇರೋದ್ರಿಂದ ಸಾಂಗ್ ತುಂಬಾ ಚೆನ್ನಾಗಾಯ್ತು. ಈ guarantee news ಮೇಲೆ ಈ ಶಿವನ ಅನುಗ್ರಹ ಇದೆ, ಅದಕ್ಕೆ ಇಷ್ಟು ಜನ ಕೆಲಸ ಸಿಕ್ಕಿದೆ.
ಮೈಕ್ ನಿಮ್ಮ ಹತ್ರ ಇರಲಿ ಸರ್. ನಮಗೆ ಒಂದು ಖುಷಿ ವಿಚಾರ ಏನಪ್ಪಾ ಅಂತಂದ್ರೆ, ನಾನು ಬೆಳಗ್ಗೆ ಅನ್ಕೊಂತಾ ಇದ್ದೆ, ನಿಮ್ಗೆ ಗೊತ್ತಿದೆಯೋ ಇಲ್ಲ ಗೊತ್ತಿಲ್ಲ, ನಾನು ಈಗ ಸುಮ್ಮನೆ ನಿಮ್ ಕಿವಿಗೆ ಹಾಕಿದ್ದು ಕಾಕತಾಳೀಯ ಅನ್ಸುತ್ತೆ. ಬೆಳಗ್ಗೆ ಚಿರಂಜೀವಿ ಸರ್ಜಾ ಅವ್ರು ಬಂದಿದ್ರು, ಅಂದ್ರೆ ರಾಯನ್ ರಾಜ್ ಸರ್ಜಾ ಅವ್ರು ಬಂದಿದ್ರು, ಈಗ ನೀವು ಬಂದಿದ್ದೀರಾ. ಇದು ಕೂಡ ಒಂದು ಕೋಇನ್ಸಿಡೆಂಟ್ ಅಂತ ನನಗನ್ನಿಸ್ತಾ ಇದೆ.
ತುಂಬಾನೇ ಖುಷಿ ಆಯ್ತು, ಯಾಕೆಂದ್ರೆ ನನ್ನ ಮಗ ಬಂದು ಹೋಗಿದ್ದಾನೆ, ಇವಾಗ ಆ- ಆ ಜಾಗಕ್ಕೆ ನಾನು ಬಂದಿದ್ದೀನಿ ಅಂದ್ರೆ ಆರಾನೇ ಪಾಸಿಟಿವ್ ಆಗಿರುತ್ತೆ.
ಕ್ರಾಂತಿ ಅವರು ಒಂದ್ ಎರಡೆರಡು ಮಾತು ಮಾತಾಡ್ಬೇಕು ಅಂತ. ಸಾಮಾನ್ಯವಾಗಿ ಒಂದು ಸಿನಿಮಾ ರಿಲೀಸ್ ಆದ ಬಳಿಕ ಆ ಸಿನಿಮಾದ ಡೈಲಾಗ್ಗಳು ಎಲ್ಲರ ಬಾಯಲ್ಲೂ ಗುನುಗುವಂತಾಗುತ್ತೆ, ಸ್ಟೇಜ್ಗಳ ಮೇಲೆ ಹೊಡಿತಾರೆ. ಆದ್ರೆ for the first time K D cinema ಇನ್ನೂ ರಿಲೀಸ್ ಆಗಿಲ್ಲ, ಆಗ್ಲೇ ಆ ಸಿನಿಮಾದ ಒಂದು ಡೈಲಾಗು ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಅದನ್ನ ಎಕ್ಸ್ಕ್ಲೂಸಿವ್ ಆಗಿ ಕೋಲಾರದಲ್ಲಿ ಒಂದು ಇವೆಂಟ್ ಅಲ್ಲಿ ದೊಡ್ಡ ವೇದಿಕೆಯಲ್ಲಿ ಆ, ಸಾವಿರಾರು ಮಂದಿಗಳ ಮುಂದೆ ಧ್ರುವ ಸರ್ಜಾ ಅವರೇ ಹೇಳಿದ್ರು. ಆ ಡೈಲಾಗ್ ಬರೆದಂತವರು ಕ್ರಾಂತಿ ಕುಮಾರ್ ಅವರು. ಸರ್, ನಮ್ಮ ಕಚೇರಿ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ನಿಮಗೂ ಆತ್ಮೀಯ ಸ್ವಾಗತ. ಒಂದೆರಡು ಮಾತು ಮಾತಾಡಬೇಕು ಅಂತ ಸರ್.
ತುಂಬ ಖುಷಿ ಆಗೋದು ಅಂದರೆ ಇಂಥ ದೊಡ್ಡ ವೇದಿಕೆಯಲ್ಲಿ ನಾನಿರೋದೇ ನನಗೆ ತುಂಬ ಖುಷಿ ಆಗೋದು. ಅದಕ್ಕೆ ಕಾರಣ ಪ್ರೇಮ್ ಸರು, ಧ್ರುವ ಸರು. ಆ ಡೈಲಾಗ್ನ ಅವತ್ತು ಸ್ಟೇಜ್ ಮೇಲೆ ಇವತ್ತೇನೆಲ್ಲ ಮಾತಾಡ್ತಿದ್ದಾರೆ, ಆ ಡೈಲಾಗ್ನ ಇವ್ರು ಹೇಳಿಲ್ಲ ಅಂತ ಅಂದಿದ್ರೆ ಇವತ್ತು ನಾನು ಇಲ್ಲಿ ಕುತ್ಕೋತಾ ಇರಲಿಲ್ಲ. ಅದೊಂದು ವೈಬು ಮ್ಯಾಚ್ ಆಗೋದು. ಆಮೇಲೆ ಗ್ಯಾರಂಟಿ ನ್ಯೂಸಲ್ಲಿ ಲಕ್ಷ್ಮೀ ಸರ್ ಇದ್ದಾರೆ. ಯಾಕಂದರೆ ನಾನು ಫಸ್ಟು ಟೈಮು ನಾನು ಅವರಿಗೆ ಲಾಸ್ಟ್ ನಂದು ಇಂಟರ್ವ್ಯೂ ಇಲ್ಲೇ ಆಗಿತ್ತು ಗ್ಯಾರಂಟಿ ನ್ಯೂಸಲ್ಲಿ. ಅವಾಗ ಡಿಜಿಟಲಲ್ಲಿತ್ತು, ಇವಾಗ ಸ್ಯಾಟಲೈಟ್ ಬಂದಿದೆ. ತುಂಬ ದೊಡ್ಡ ವಿಚಾರ. ಯಾಕಂದರೆ ಬೆಳವಣಿಗೆ ಅನ್ನೋದು ಟಿ ವಿ ಇರಲಿ, ಸಿನಿಮಾ ಇರಲಿ, ಏನೇ ಇರಲಿ, ಅದೊಂದು ತುಂಬ ಉತ್ತಮವಾದ ಹಂತ ಅದು. ಗ್ಯಾರಂಟಿ ನ್ಯೂಸ್ಗೆ ನನ್ನ ಕಡೆಯಿಂದ ಒಳ್ಳೇದಾಗಲಿ. Thank you.
S, ಇನ್ನೊಂದು ವಿಶೇಷ, ನಾನು ಆಗ್ಲೇ ಶಿವ ಶಿವ ಲಕ್ಷ್ಮಿ ಹೇಳ್ತಾ ಇದ್ರು ನಿಮ್ಮ ಶಿವ ಸಾಂಗ್ ಬಗ್ಗೆ, ಕೆ ಡಿ ಸಿನಿಮಾ ಸಾಂಗ್ ಬಗ್ಗೆ. ನಾನು ಆ ಸಾಂಗ್ ರಿಲೀಸ್ ಆದ್ಮೇಲೆ ಒಂದು ಒಂದು ಟೂ ಡೇಸ್ ಆದ್ಮೇಲೆ ಟ್ರೆಂಡಿಂಗ್ ಬಂದ್ಬಿಡ್ತು ಪೂರ್ತಿ. ಆಗ ನಮ್ಮ ಸರ್ಗೆ ಹೇಳಿದೆ, ಶಿವಸ್ವಾಮಿ ಸರ್ಗೆ, ಸರ್ ಇದೊಂದು ತುಂಬಾ ಅದ್ಭುತವಾದ ಸಾಂಗ್ ಇದೆ ಕೇಳಿದ್ದು, ಶಿವನೇ ನಿನ್ನ ಆಟ ಬಲ್ಲವರು ಯಾರ್ಯಾರು ಅಂತ ಇದೆ. ನಾವು ಕೆಲವೊಂದೆಲ್ಲ ಅಷ್ಟೊತ್ತಿಗೆ ಟೀಸರ್ ಬಿಡ್ತಾ ಇದ್ವು, ನಮ್ಮ ಚಾನಲ್ ಬಗ್ಗೆ ಯಾವಾಗ ಬರುತ್ತೆ, ಏನ್ ಬರುತ್ತೆ, ಯಾವಾಗ ಲಾಂಚು, ಕಮಿಂಗ್ ಸೂನ್ ಅಂತ ಬಿಡ್ತಾ ಇದ್ವಿ. ಅಂದ್ರೆ ನಮ್ದು ಇವ್ರೊಂದು ಆಸೆ ಇತ್ತು, ನಮ್ದು ನಮ್ದು ಶಿವಸ್ವಾಮಿ ಅವ್ರಿಗೊಂದು ವಿಡಿಯೋ ಮಾಡಬೇಕು, ನಮ್ದು ಎಮ್ ಡಿ ಸರ್ಗೆ. ನಮ್ದು ತುಂಬಾ ಲಾಂಗ್ ಜರ್ನಿ, ಒಂದು ಹದಿನೆಂಟು ಹತ್ತೊಂಬತ್ತು ವರ್ಷದಿಂದ ಜೊತೆಲೇ ಇದ್ದೀವಿ. ಹಾಗಾಗಿ ಈ ಹಾಡು ನಿಮ್ಗೆ ಸಿಂಕ್ ಆಗುತ್ತೆ. ಆ, ನಿಮ್ ಇಡೀ ಮೀಡಿಯಾ ಇಂಡಸ್ಟ್ರಿ ನೋಡ್ತಾ ಇದೆ, ಏನ್ ಮಾಡ್ತಾರೆ ಶಿವಸ್ವಾಮಿ ಅಂಡ್ ರಾಧಾ ಟೀಮ್, ಏನ್ ಮಾಡ್ತಾರೆ, ಆ, ಶಿವಸ್ವಾಮಿ ಏನ್ ಮಾಡ್ತಾರೆ, ಒಬ್ಬ ಜರ್ನಲಿಸ್ಟ್ ಆಗಿದ್ದಾರೆ, ಇವತ್ತು ಎಂ ಡಿ ಆಗಿದ್ದಾರೆ, ಏನ್ ಮಾಡ್ತಾರೆ ಅಂತ. ಸೊ ಅದು ತುಂಬಾ ಲಿರಿಕಲ್ಲಿ ತುಂಬಾ ಅವ್ರಿಗೆ ಅಟ್ಯಾಚ್ ಆಗ್ತಿತ್ತು, ಏನ್ ಇವ್ರ ಆಟ ಏನಪ್ಪ, ಏನ್ ಮಾಡ್ಬೋದು ಇವ್ರು, ಯಾವ ತರ ತೋರಿಸ್ತಾರೆ ಅಂತ. ಸೊ ಒಂದ್ ಎರಡ್ ಮೂರ್ ದಿನ ತುಂಬಾ ಜನ ಗೊತ್ತಾಗಿದೆ ಏನಾಗಿದೆ ಅಂತ. ಸೊ ಅದು ಕನೆಕ್ಟ್ ಮಾಡ್ತೀನಿ ನಿಮ್ಗೆ, ಒಂದು ಹಾಡ್ ಮಾಡ್ತೀನಿ ಅಂತ ಹೇಳಿದೆ. ಅವರು ಸ್ವಲ್ಪ ಸಂಕೋಚ ಪಡ್ಕೊಂಡ್ಬಿಟ್ರು, ಬೇಡ ಬೇಡ ಆ ಥರ ಹಾಡ್ ಬೇಡ ಅಂತ. ಬಟ್ ಆ ಹಾಡನ್ನ ಅವ್ರು ತೋರ್ಸ ಸಖತ್ ಎಂಜಾಯ್ ಮಾಡಿದ್ರು, ನನ್ಗೆ ಸಖತ್ ಸೂಟ್ ಆಗೋ ಥರ ಹಾಡಿದೆ, ತುಂಬಾ ಎಂಜಾಯ್ ಮಾಡ್ತಿದ್ದೀನಿ ಅಂತಂದ್ರು. ಸೊ ನೀವು ಇವತ್ತು ನೀವು ಗೆಸ್ಟ್ ಆಗಿ ಬಂದಿದ್ದೀರಾ, ನಿಮ್ಗೆ ಹೇಳ್ಬೇಕನ್ನಿಸ್ತಾ ಅದ್ರ ವಿಚಾರವಾಗಿ.
ಈಗ ನಮ್ಮ ಎಂಪ್ಲಾಯೀಸ್ ಕಡೆಯಿಂದ ಧ್ರುವ ಸರ್ಜಾ ಅವರಿಗೆ ಒಂದು ರ್ಯಾಂಡಮ್ ಆಗಿ ಒಂದು ನಾಲ್ಕೈದು ಕ್ವಶನ್ಸ್ ಕೇಳ್ತೀವಿ. ರೆಡಿನಾ? ಓಕೆ, ಕೀರ್ತಿ ಪಾಟೀಲ್ ನಮ್ಮ ಸಿನಿಮಾದಿಂದನೇ ಮೊದಲು ಶುರು ಮಾಡ್ತಿದ್ದಾರೆ. ಪ್ಲೀಸ್.
ಮೇಡಮ್ ಕನ್ನಡದಲ್ಲೇ ಕೇಳೋದು. ಹಾಂ,
Dhruva sir, usually press ಮೀಟ್ಗಳಲ್ಲಿರ್ಬೋದು, ಚಿಟ್ಚಾಟ್ಸ್ ಇರ್ಬೋದು, ಇಂಟರ್ವ್ಯೂಸ್ ಇರ್ಬೋದು, ನಾವು ನಿಮಗೆ ಪ್ರಶ್ನೆಗಳನ್ನ ಕೇಳ್ತೀವಿ. ಬಟ್ ಇವತ್ತು ನೀವು guarantee news ಚಾನಲ್ ಬಂದಿದ್ದೀರಾ, ಉದ್ಘಾಟನೆ ಮಾಡಿದ್ದೀರಾ ಸೆಕೆಂಡ್ ಫ್ಲೋರ್. ಸೊ ನಿಮಗೆ ಏನಾದರೂ ಪ್ರಶ್ನೆ ಕೇಳಬೇಕು ಅನ್ಸರ್, ಯಾವ ಪ್ರಶ್ನೆ ಕೇಳ್ತೀರಾ ನಮಗೆ?
ಇಲ್ಲ, ಆಲ್ರೆಡಿ ಕೇಳಿದೆ, ಎಷ್ಟು ಸ್ಕ್ವೇರ್ ಫೀಟ್ ಇದೆ ಅಂತೆಲ್ಲ ಕೇಳಿದೆ, ಹದಿಮೂರು ಸಾವಿರ ಸ್ಕ್ವೇರ್ ಫೀಟ್ ಅಂತೆಲ್ಲ ಹೇಳಿದ್ರು. ನಿಮ್ಗಳಿಗೊಂದು ಕ್ವೆಶನ್ನು, ನಿಮ್ಮ ಚಾನಲಲ್ಲಿ ಯೂನಿಫಾರ್ಮ್ ಅನ್ನೋದೇನಾದರೂ ಇದೆಯಾ?
ಯೂನಿಟಿ ಸರ್, ನಾವೇ ಯೂನಿಟಿ.
ಅಲ್ಲ, ಯೂನಿಟಿ ಓಕೆ, ಯೂನಿಫಾರ್ಮ್ ಅಂದರೆ ಕೋಟ್ ಹಾಕೊಳ್ಳೋದು, ಏನಾದರೂ ಒಂದು ಏನಾದರೂ ಒಂದು I D card ಏನಾದರೂ
I D card. You want like funny answer or what is sir?
ಇಲ್ಲ, ಗೋವಿಂದ.
ನಮ್ಮ ರಾಧಾ ಮ್ಯಾಮ್ ಆನ್ಸರ್ ಕೊಡ್ತಾರೆ ಇದಕ್ಕೆ, ಅವ್ರು ತುಂಬಾ ಚೆನ್ನಾಗಿ ಕೊಡ್ತಾರೆ.
ಓಕೆ.
ಕ್ರಾಂತಿ ಸರ್, ನಿಮ್ಗೊಂದು ಪ್ರಶ್ನೆ. ಯೂಶಲಿ ನಾವು ಡೈರೆಕ್ಟರ್ಸ್ ಕ್ಯಾಪ್ ಹಾಕೋದು ನೋಡಿದೀವಿ, ಬಟ್ ನೀವು ಡೈರೆಕ್ಟರ್ ಆಗೋಕ್ಕೂ ಮುಂಚೆನೆ ಕ್ಯಾಪ್ ಹಾಕ್ತಾ ಇದ್ದೀರಾ. ಸೊ ಏನಾದರೂ ಡೈರೆಕ್ಟ್ ಆಗುವಂತ ಒಂದು ಸೂಚನೆ ಏನಾದರೂ ಕೊಡ್ತಾ ಇದ್ದೀರಾ ಅಂತ?
ಇಲ್ಲ, ಆಗ್ತೀನಿ ಮೇಡಮ್, ಬಂದಿರೋದೇ ಅದಕ್ಕೆ, ಬಂದ್ಮೇಲೆ ಹಾಗೆ ಆಗ್ತೀನಿ.
ಸರ್ ನಮಸ್ತೆ.
ಅಣ್ಣ ನಮಸ್ಕಾರ.
Sir, D for Dhruva Sarja, D for dedication. ಯಾಕೆ ಅಂತ ಹೇಳಿದ್ರೆ ಪ್ರತಿ ಸಿನಿಮಾದಲ್ಲೂ ಏನಾದರೂ ಹೊಸದಾಗಿ ಇರುತ್ತೆ. ಜೊತೆಗೆ ಬಾಡಿ ವೇಟ್ ಗೇನ್ ಮಾಡ್ತೀರಾ, ವೇಟ್ ಲಾಸ್ ಮಾಡ್ತೀರಾ, ಹೆಂಗ್ ಸರ್ ಅಂದ್ರೆ ನಮಗೆಲ್ಲ ಅಚ್ಚರಿ ಆಗೋಗ್ಬಿಡುತ್ತೆ, ಇಷ್ಟು ಬೇಗ ಹೆಂಗೆಲ್ಲ ಮಾಡ್ತಾರೆ ಧ್ರುವ ಸರ್ಜಾ ಅವರು ಅಂತ ಹೇಳಿ. ಏನ್ ಹೇಳ್ತೀರಾ, ಸೀಕ್ರೆಟ್ ಏನು?
ಸಿ ಸೀಕ್ರೆಟ್ ಏನಿಲ್ಲ, ಇದು ಒಂದು ಜಾಬ್ ರಿಕ್ವೈರ್ಮೆಂಟ್. ನಿಮ್ಮ ಜಾಬಲ್ಲಿ ನಿಮಗೆ ರೆಸ್ಯೂಮ್ ಎಷ್ಟು ಇಂಪಾರ್ಟೆಂಟು, ನಿಮ್ಮ ಜಾಬಲ್ಲಿ ನಿಮಗೆ ಪಂಕ್ಚುಯಾಲಿಟಿ ಇರ್ಬೋದು, ನಿಮಗೆ ಒಂದು ಏನು ನಮ್ಮ ಜಾಬಲ್ಲಿ ಇದು ಜಾಬ್ ರಿಕ್ವೈರ್ಮೆಂಟ್. ಸಣ್ಣ ಆಗೋದು, ದಪ್ಪ ಆಗೋದು, ಪಾತ್ರಕ್ಕೆ ಹೆಂಗೆ ಬೇಕು ಹಂಗೆ ಆಗೋದು, ಅದಕ್ಕೋಸ್ಕರ we are paid. And also ಥಿಯೇಟ್ರಲ್ಲಿ ಅಷ್ಟು ಜನ ತಲೆಗಳು ಒಂದು ಇದು ನೋಡ್ತಾ, ಪರದೆ ನೋಡ್ತಾ ಇರ್ತಾರೆ. ಸೊ ಒಬ್ಬೊಬ್ರಿಗೆ ಒಂದೊಂದು ಒಪಿನಿಯನ್ ಇರುತ್ತೆ, ಎಲ್ರೂ ಇಷ್ಟಪಡಿಸೋದಕ್ಕೊಂದು ಪ್ರಯತ್ನ ಅಷ್ಟೇ.
Thank you.
ನನ್ನ ಮಗ ಒಂದು ಕ್ವಶನ್ ಕೇಳಬೇಕು ಅಂತ ಇದ್ದ. ಸೊ ಹಾಗಾಗಿ
ನನ್ನ ಹೆಸರು ಯಶ್ವಿನ್.
ಅವ್ನಿಗೇನಿಲ್ಲ, ಅವಾಗವಾಗ ನಿಮ್ಮ ಮಕ್ಕಳು ವಿಡಿಯೋಸ್ಗಳು ಇರ್ತಾವಲ್ಲ, ಅದನ್ನ ತೋರಿಸ್ತಾ ಇದ್ದೆ. ಸೊ ಇವತ್ತು ಬಂದಿದ ತಕ್ಷಣ ಅವರು ಶಿವ ಹಾಡಲ್ಲಿದ್ದಾರಲ್ಲ ಅವರೇ ಅಲ್ವಾ ಅಂತ ಕೇಳ್ದ. ಹೌದು, ಅವ್ರ ಮಕ್ಕಳು ಹೇಗಿದ್ದಾರೆ ಕೇಳು ಕೇಳು ಅಂತ ಹೇಳ್ತಿದ್ದ. ಸೊ ಹಾಗಾಗಿ ಕೇಳಬೇಕು ಅಂತ ಅವನೇ ಇದ್ದ, ಬಟ್ ಅವನಿಗೆ ಭಯ ಆಯಿತು ಅಂತ ಅನ್ಸುತ್ತೆ. ಯಶ್ವಿನ್.
Yashwin sir, hi.
ಹಾಯ್.
ಹಾಯ್.
ನನ್ನ ಮಗಳು ಆ, ಈಗ ಸ್ಕೂಲ್ ನಿನ್ನೆಯಿಂದ ಸ್ಟಾರ್ಟ್ ಆಗಿದೆ, ಅಂದರೆ ಮಾಂಟೆಸರಿ ನಿನ್ನೆಯಿಂದ. ಆ, ಚಿಕ್ಕವನು ಆ, ಇವಾಗ ಓಡಾಡಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ. ನನ್ನ ದೊಡ್ಡ ಮಗ ಆ, ಇವಾಗ ಎಲ್ಲರ ಹತ್ರ ಜಾಸ್ತಿ ಮಾತಾಡೋದು ಕಲ್ತಿದ್ದಾನೆ ಸ್ಕೂಲಲ್ಲಿ. ಸೊ ಎಲ್ಲರೂ ಚೆನ್ನಾಗಿದ್ದಾರೆ. Thank you so much sir.
Sir, ನಿಮ್ದು ಭರ್ಜರಿ ಮೂವಿನ ಹೈಯೆಸ್ಟ್ ನಾನೇ ನೋಡಿದ್ದು ಅನ್ಸುತ್ತೆ. ನನಗೆ ಅದರಲ್ಲಿ ನೀವು ಕಳ್ಸಯ್ಯ ನೀನ್ ಮೂರ್ ಮೊಮ್ಮಕ್ಕಳನ್ನ ಅಂತ ಡೈಲಾಗ್ ಇದೆಯಲ್ಲ, ಅದು ಆ ಡೈಲಾಗು, ಆಮೇಲೆ ಅದು ಸಿಂಗಲ್ ಆಗಿ ಸಿಂಹ ವೇಟಿಂಗ್ ಅಂತಿದೆಯಲ್ಲ ಸರ್, ಆ ಡೈಲಾಗ್ನ ಒಂದ್ಸಾರಿ ನಮ್ಮೆಲ್ಲರಿಗೂ ಮುಂದೆ ಒಂದ್ಸಲ ಅಂತ. ಮಾತಿಗೂ ಮೂರು ಹುಲಿ ಸಾಕಿದ್ದೀನಿ, ಮೂರು ಹುಲಿ ಸಾಕಿದ್ದೀನಿ ಅಂತಿದ್ದಲ್ಲ, ಕಳ್ಸಯ್ಯ ನಿನ್ ಮೂರ್ ಮೊಮ್ಮಕ್ಕಳನ್ನ ಸಿಂಗಲ್ ಆಗಿ ಸಿಂಹ ವೇಟಿಂಗ್.
ನಮಗಿಂತ ಚೆನ್ನಾಗಿ ಹೇಳಿದ್ರು.
ಒಂದ್ಸಾರಿ ನಿಮ್ ಬಾಯಿಂದ ಕೇಳ್ಬೇಕು ಅಂತ. ನನ್ನ ಹೆಸರು ಕಾರ್ತಿಕ್ ಅಂತ ಸರ್, guarantee news ಆಂಕರು. ಹೊಸದಾಗಿ ನಾನು ನಿರೂಪಕ ಆಗಿದ್ದೇನೆ.
ಯಾವಾಗಲೂ ಮೂರು ಹುಲಿ ಸಾಕಿದ್ದೀನಿ ಹುಲಿ ಸಾಕಿದ್ದೀನಿ ಅಂತ ಶೋ ಕೊಡ್ತಿರ್ತೀಯಲ್ಲ, ಕಳ್ಸಯ್ಯ ನಿನ್ನ ಮಕ್ಕಳನ್ನ ಸಿಂಗಲ್ ಆಗಿಲ್ಲ ಸಿಂಹ ವೇಟಿಂಗ್.
ಅದು ಪ್ರಶ್ನೆ ಸರ್, ಲಾಸ್ಟ್ ಪ್ರಿಯಾ ಅವ್ರಿಗೆ ಟ್ರೈನಲ್ಲಿ ಕೂತಾಗ ಪ್ರಿಯಾ ಮೇಡಮ್ ಲಾಸ್ಟಿಗೆ ಭರ್ಜರಿ ಮೂವಿಯಲ್ಲಿ ಇನ್ನೊಬ್ಬ ರಚಿತಾರಾಮು ಮತ್ತೆ ಇನ್ನೊಬ್ಬ ಹರಿ ಲಾಸ್ಟಿಗೆ ರೈಲ್ವೆ ಅಲ್ಲೂ ನಿಮ್ಮನ್ನ ಬಿಡೋದಿಲ್ಲ ಅವರು. ಕೊನೆಗೆ ಕೊನೆಗೆ ಯಾವ ಹೋಗ್ತೀರಾ ಅಂತ ನೀವು ಕ್ಲೈಮ್ಯಾಕ್ಸ್ ಅಂತೂ ತೋರಿಸ್ಲಿಲ್ಲ ಭರ್ಜರಿ ಮೂವಿಯಲ್ಲಿ. ರಚಿತಾರಾಮ್ ಮೇಡಮ್ ಕೂಡ ನಿಮ್ದು ಆಗ್ಲೇ ಫಿಕ್ಸ್ ಆಗಿರುತ್ತೆ, ಮಿಲಿಟರಿ ಹೋಗ್ತೀರಾ, ತಿರ್ಗಾ ಬರ್ತೀರಾ, ಆ ಅಲ್ಲೇನೋ ಒಂದು ಸೀನ್ ಆಗುತ್ತೆ, ಸೀನ್ ಆದ್ಮೇಲೆ ಮತ್ತೆ ಅದಾದ್ಮೇಲೆ ಹರಿಪ್ರಿಯ ಅವ್ರು ಬಂದು ನಿಮ್ಗೆ ಮತ್ತೆ ಇದ್ ಮಾಡ್ತಾರೆ, ನೀವೆಲ್ಲೋ ನಾನು ಅಲ್ಲಿ ಅಂತ ಇದ್ ಮಾಡ್ತಾರೆ. ಕೊನೆಗೆ ನೀವು ಯಾರು ಆಗ್ತೀರಾ ಅಂತ, ಹರಿಪ್ರಿಯ ಅವ್ರ ಮದುವೆ ಆಗ್ತೀರಾ ಅಥವಾ ರಚಿತಾ
ಅಲ್ಲಿ ಕಿರ್ಚ್ಬಿಟ್ಟು ಸ್ಟಾಪ್ ಮಾಡಿದ್ದು. ಇನ್ನು ನಮ್ಮ ಡೈರೆಕ್ಟರ್ ಚೇತನ್ ಅವ್ರು ಇನ್ನೂ ಬರೀತಾನೆ ಇದ್ದಾರೆ.
ಟು ಬರುತ್ತಾ ಅಂತ ಸರ್ ಭರ್ಜರಿ ಟು
ಇವಾಗ ನೀವು ಕೊಡ್ತಾ ಇದ್ದೀರಾ.
sir, thank you.
Karthik, actually Haripriya ಅವ್ರನ್ನೂ ಮದುವೆ ಆಗಲಿಲ್ಲ, ರಚಿತಾರಾಮ್ ಅವ್ರನ್ನೂ ಮದುವೆ ಆಗಲಿಲ್ಲ, ಪ್ರೇರಣಾ ಅವ್ರನ್ನ ಮದುವೆ ಆದ್ರು ಅವರು. ಎಸ್, thank you ಇಷ್ಟೊತ್ತು ನಮ್ಮ ಪ್ರಶ್ನೆಗಳು ಇದು ಮಾಡೋದಕ್ಕೆ. ನಿಮ್ಮ ಒಂದು ಆಟೋಗ್ರಾಫ್ನ ನಮ್ಮ ಪುಸ್ತಕದಲ್ಲಿ ನಮೂದಿಸಬೇಕು ಅಂತ ಕೋರ್ಕೊಂತ ಇದ್ದೀವಿ.
To be honest, ಅವರ ಮೊದಲ ಸಿನಿಮಾ ಅದ್ದೂರಿ ಬಂದಾಗ ನಾವೆಲ್ಲ ಎಲ್ಲಿಂದ ಬಂದಿದೀವಿ ಅಂತ ನಿಮ್ಗೆಲ್ಲ ಹೇಳ್ಕೊಂತಿದ್ವು. ಆ ಚಾನಲ್ ಅಲ್ಲಿ ನಾವೆಲ್ಲ ಇದ್ವಿ. ಶಿವಸ್ವಾಮಿ ಸರ್ ಕೂಡ ಅವಾಗ ಅಲ್ಲಿದ್ರು. ಆವತ್ತು ಮೊದಲ ಸಿನಿಮಾದ ಸಂದರ್ಶನಕ್ಕೆ ಪಬ್ಲಿಕ್ ಟಿವಿಗೆ ಬಂದಾಗ ಯಾವ ತರ ಇದ್ರು ಧ್ರುವ ಸರ್ ಅವರು, ಇವತ್ತಿಗೂ ಕೂಡ ಇಷ್ಟು ಸಿನಿಮಾಗಳಾಗಿ ಇಷ್ಟು ಲಕ್ಷಾಂತರ ಕೋಟ್ಯಾಂತರ ಮಂದಿ ಅಭಿಮಾನಿಗಳನ್ನ ಸಂಪಾದಿಸಿದ್ರು ಕೂಡ ಅವರ ಸರಳತೆ, ಆ ಸಿಂಪ್ಲಿಸಿಟಿ ಒಂಚೂರು ಬದಲಾಗಿಲ್ಲ. ಹಾಗಾಗಿ ನಮ್ಗೆಲ್ಲರಿಗೂ ತುಂಬಾ ಆ, ಆಪ್ಯಾಯತೆಯಿಂದ ಕಾಣ್ತಾರೆ. ಹಾಗಾಗಿ ಚಿತ್ರರಂಗದಲ್ಲಿ ಎಲ್ಲರೂ ಅವ್ರನ್ನ ಇಷ್ಟಪಡ್ತಾರೆ. So thank you sir, thank you ಇಷ್ಟೊತ್ತು ನಮ್ಮ ಜೊತೆ ಇದು ಮಾಡಿದ್ದಕ್ಕೆ. ಈಗ ನಮ್ಮ ಪ್ರಧಾನ ಸಂಪಾದಕರಾದಂಥ ರಾಧಾ ಹಿರೇಗೌಡರು ಎರಡು ಮಾತು ಮಾತಾಡ್ತಾರೆ.
ಇಲ್ಲ, ಏನಿಲ್ಲ ಸರ್, ನಂದೊಂದು ಪ್ರಶ್ನೆ ಇತ್ತು. ಇತ್ತೀಚೆಗೆ ನಿಮ್ಮ ಸಿನಿಮಾಗಳು ಎಷ್ಟು ಹಿಟ್ಟು, ನಿಮ್ಮ ಅಭಿಮಾನಿಗಳು ನಿಮ್ಮ ಮನೆ ಮುಂದೆ ಗೇಟ್ ಮುಂದೆ ಬಂದು ಹಾಡಾಡಿ ನಿಮ್ಮನ್ನ ಮನರಂಜಿಸೋದು ಸಖತ್ ವೈರಲ್ ಸರ್. ಎಲ್ಲಿಂದ ಬರುತ್ತೆ ಸರ್ ಅಷ್ಟು ತಾಳ್ಮೆ ನಿಮಗೆ ನಿಮಗೆ ಕೇಳೋಕೆ ಅಂತ?
ಸಿ, ಜೆನ್ಯೂನ್ ಆಗಿ ನನಗೇನು ಅಂದರೆ ಒಂದು ಕ್ವಾಲಿಟಿ ಟೈಮ್ ಅನ್ನೋದು ಒಂದು ಸ್ಪೆಂಡ್ ಮಾಡ್ತೀನಿ ಅನ್ನೋದು ಒಂದು ನಂಬಿಕೆ ಇದೆ. ಇನ್ಸ್ಟೆಡ್ ಆಫ್ ಯಾವುದೋ ಪಬ್ಗೆ ಹೋಗೋದು, ಇನ್ನೆಲ್ಲೋ ಬೇಡದೇ ಇರೋ ಗಾಸಿಪ್ ಮಾತಾಡೋದು, ಇನ್ಯಾರೋ ಬೇಡದೇ ಇರೋರ್ ಬಗ್ಗೆ ಮಾತಾಡೋದು, ಅದಕ್ಕಿಂತ ನಾನು ಅವ್ರ ಪಾಯಿಂಟ್ ಆಫ್ ವ್ಯೂ ಯೋಚನೆ ಮಾಡಿದ್ರೆ, ನಾನು ದುಡ್ದಿದ್ದ ದುಡ್ಡಲ್ಲಿ ನಾವು ನಮ್ಗೆ ಒಳ್ಳೊಳ್ಳೆ ಕಾರ್ ಇದೆ, ಇಲ್ಲಿಂದ ಹುಬ್ಳಿಗೆ, ಧಾರವಾಡಗೆ, ದಾವಣಗೆರೆಗೆಲ್ಲ ಹೋಗ್ಬೇಕು ಅಂದರೆ ಅಟ್ಲೀಸ್ಟ್ ಒಂದು ಸೆವೆನ್ ಏಯ್ಟ್ ಅವರ್ಸ್ ಆಗುತ್ತೆ. ಅಯ್ಯೋ ಏನಯ್ಯ ಇಷ್ಟು ದೂರ ಅಂತ ಅನ್ಸುತ್ತೆ. ಆದರೆ ಅವರು ಬಸ್ಸಲ್ಲಿ ನೈಟ್ ಹೊರಡ್ತಾರೆ, ಬಂದು ದೊಡ್ಡ ಲೈನಲ್ಲಿ ನಿಂತಿರ್ತಾರೆ, ನನಗೆ ವೆಯ್ಟ್ ಮಾಡ್ತಾರೆ. ಸೊ ಇದು ಎಷ್ಟು ಜನಕ್ಕೆ ಸಿಗುತ್ತೆ ಮ್ಯಾಮ್? ಸೊ ನನಗೆ ಇದು ಒಂದು ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡಿದೆ ಅಂತ ನಿಜವಾಗ್ಲೂ ಅನಿಸುತ್ತೆ. ಆ್ಯಂಡ್ ಜೆನ್ಯೂನ್ ಆಗಿ ನಾನು ಎಂಜಾಯ್ ಮಾಡ್ತೀನಿ ಅದನ್ನು.
ಎಂಜಾಯ್ ಮಾಡಿ.
ಏನಕ್ಕೆ ಅಂದರೆ, ಸಿ, ಎಷ್ಟು ಜನಕ್ಕೆ ಆ ಕಾನ್ಫಿಡೆನ್ಸ್ ಇದೆ ಎಲ್ಲರ ಮುಂದೆ ಡೈಲಾಗ್ ಹೇಳೋಕ್ಕೆ, ಎಷ್ಟು ಜನಕ್ಕೆ ಆ ಕಾನ್ಫಿಡೆನ್ಸ್ ಇದೆ ಎಲ್ಲರ ಮುಂದೆ ಡಾನ್ಸ್ ಆಡೋದಕ್ಕೆ, ಎಷ್ಟು ಜನಕ್ಕೆ ಆಗತ್ತೆ ತಾನೇ ಬರೆದು ಹೇಳೋ ಹೇಳಕ್ಕೆ, ಅದೆಲ್ಲ ಒಂದು ಟ್ಯಾಲೆಂಟ್ ಅಲ್ವಾ? ಅದನ್ನ ನಮ್ಮ ನಮ್ಮನ್ನ ಅವ್ರು ನೋಡ್ತಾರೆ ಅಂದರೆ ಅವ್ರು ಹೇಳೋ ಡೈಲಾಗಿಗೆ ನಾನು ಕಿವಿ ಕೊಡ್ತೀನಿ ma'am.
ಅದಕ್ಕೆ sir you are so humble, ಅದಕ್ಕೆ ನಿಮಗೆ ದೊಡ್ಡ ಫ್ಯಾನ್ ಫಾಲೋಯಿಂಗ್ ಇರೋದು. ಚೇಂಜ್ ಆಗಬೇಡಿ sir. Thank you very much.
Thank you, thank you sir.
Dhruva sir, ನಿಮ್ಗೆ ನನ್ನ ಕಡೆಯಿಂದ ಒಂದೇ ಒಂದು ಪ್ರಶ್ನೆ ಇದೆ.
ಇನ್ನೊಂದು
ಅಂದ್ರೆ ಕಂಪ್ಲೀಟ್ guarantee news ಪರವಾಗಿ ನಾನು ನಿಮ್ಗೆ ಒಂದು ಪ್ರಶ್ನೆ ಕೇಳ್ತಾ ಇದ್ದೀನಿ, ಪ್ಲೀಸ್.
ನಾ ಇದ್ರ ಬಗ್ಗೆ ಫ್ಯಾನ್ಸಿಗೆ ಸಿಗೋದ್ರ ಬಗ್ಗೆ ನಾನು ಒಂದು ಮಾತು ಹೇಳ್ಬಿಡ್ತೀನಿ. ಆಸ್ ಎ ಫ್ಯಾನ್ ಬಾಯ್ ಆಗಿ, ಹಿಂದಿನ ಕಾಲದಲ್ಲಿ ರಾಜ ಆಳ್ವಿಕೆ ಮಾಡೋನಂತೆ. ಅವ್ನು ಯಾವಾಗಲೂ ಫ್ಯಾಮಿಲಿ ಜೊತೆ ರಾಜ್ಯಭಾರದ ಜೊತೆ ಬ್ಯುಸಿ ಆಗಿದ್ರೆ ಅವಾಗ ಅವಾಗ ಅರಮನೆಯಿಂದ ಹೊರಗಡೆ ನಿಂತಿರೋರಿಗೆ ಕಾಯೋನಂತೆ. ಆ ಪರಂಪರೆ ಇವಾಗ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಆ ಪರಂಪರೆ ಹೆಸರು ಧ್ರುವ ಸರ್ಜಾ ಅಂತ.
Super, thank you Dhruva sir.
K D cinema, K D ಅಂದ್ರೆ ಕಾಳಿದಾಸ ಅಂತ ಬಹುಶಃ ಬಹುಶಃ ಎಲ್ಲರಿಗೂ ಗೊತ್ತಿರಲ್ಲ ಅನ್ಸುತ್ತೆ. ಬರೀ ಕೆ ಡಿ ಅಂತ ಟೈಟಲ್ ನೋಡಿರ್ತೀರಾ. ಕೆ ಡಿ ಫುಲ್ ಫಾರ್ಮ್ ಕಾಳಿದಾಸ ಅಂತ. It's a periodic action drama. So ನಿಮ್ಮ ಕರಿಯರಲ್ಲೇ biggest cinema, it's a bigger than previous cinema Martin. So ಸಹಜವಾಗಿ ನಿರೀಕ್ಷೆಗಳಿರುತ್ತೆ ಎಲ್ಲರಿಗೂ. ನಮಗಂತೂ ತುಂಬ ಕ್ಯೂರಿಯಾಸಿಟಿ ಇದೆ. ಸಾಂಗ್ ದೊಡ್ಡ ಮಟ್ಟಕ್ಕೆ ಹಿಟ್ಟಾಯಿತು, ಜೊತೆಗೆ ಜೋಗಿ ಪ್ರೇಮ್ ಅವರ ನಿರ್ದೇಶನ, ಅದಕ್ಕಿಂತ ಮಿಗಿಲಾಗಿ ಕೆ ವಿ ಎನ್ ಪ್ರೊಡಕ್ಷನ್ಸು ಅವರು ಟಾಕ್ಸಿಕ್ ಮಾಡ್ತಾ ಇದ್ದಾರೆ, ಜೊತೆಗೆ ಈಗ ಕೆ ಡಿ, ಹಾಗಾಗಿ ನಿರೀಕ್ಷೆಗಳು ಜಾಸ್ತಿ ಇದೆ. ಅದಕ್ಕಿಂತ ಹೆಚ್ಚಾಗಿ ಸ್ಟಾರ್ ಕಾಸ್ಟು, ಸಂಜಯ್ ದತ್ ಇದ್ದಾರೆ ಬಾಲಿವುಡ್ಡಿಂದ, ಶಿಲ್ಪಾ ಶೆಟ್ಟಿ ಅವರಿದ್ದಾರೆ, ರವಿಚಂದ್ರನ್ ಅವರಿದ್ದಾರೆ, ರಮೇಶ್ ಅರವಿಂದ್ ಸರ್ ಇದ್ದಾರೆ, ರೀಷ್ಮಾ ನಾಣಯ್ಯ ಇದ್ದಾರೆ, ನೀವಿದ್ದೀರಾ. ಸೊ ಹಿಂಗಾಗಿ ಈ ಸಿನಿಮಾದ ಬಗ್ಗೆ ಇಲ್ಲಿವರೆಗೂ ಎಲ್ಲೂ ಹೇಳ್ಕೊಳ್ದೇ ಇರುವಂಥದ್ದು ನಮ್ಮ guarantee news ಲಾಂಚ್ ಆಗ್ತಾ ಇದೆ. ಏನಾದರೂ ಒಂದು ಒಂದು ಹಿಂಟ್ ಬಿಟ್ಕೊಡ್ಬೋದಾ? ಏನಾದರೂ ಒಂದು ಎಕ್ಸ್ಕ್ಲೂಸಿವಿಟಿ? ಗ್ಯಾರಂಟಿನೇ ಹೇಳುತ್ತೆ, ಗ್ಯಾರಂಟಿಯಾಗಿ ಹೇಳಿದ್ರೆ ನೀವು.
ಇಲ್ಲ, ಆ್ಯಕ್ಚುಲಿ ಈ ಸಿನಿಮಾದ ಎಲ್ಲ ಜವಾಬ್ದಾರಿ ಹೊತ್ಕೊಂಡಿರೋದು ನಮ್ಮ ಡೈರೆಕ್ಟರ್ ಆದ ಪ್ರೇಮ್ ಸರ್. ಸೊ ಡಿಸಿಷನ್ ಅವ್ರು ತಗೊಳ್ಳೋದ್ರಿಂದ ನಮಗೆ ಅಷ್ಟು ಅಥೆಂಟಿಕ್ ಆಗಿ ಗೊತ್ತಿರಲ್ಲ, ಯಾವಾಗ ಏನು ಅನ್ನೋದೆಲ್ಲ ಗೊತ್ತಿಲ್ಲ. ಒಂದು ಹೇಳ್ಬೋದು, ಇನ್ನು ಒಂದು ತಿಂಗಳಲ್ಲಿ ಕುಂಬಳಕಾಯಿ ಇರುತ್ತೆ.
Thank you sir, thank you. Yes sir, ನಮ್ಮ ಗ್ಯಾರಂಟಿ ತಂಡದ ಪರವಾಗಿ, ಗ್ಯಾರಂಟಿ ಕುಟುಂಬದ ಪರವಾಗಿ ಕೆ ಡಿ ಸಿನಿಮಾ ಬಹುದೊಡ್ಡ ಸಕ್ಸಸ್ ಆಗಲಿ ಅಂತ ಈ ಮೂಲಕ ನಾವು ವಿಶ್ ಮಾಡ್ತೀವಿ ಸರ್. ಒಳ್ಳೇದಾಗ್ಲಿ sir.
Thank you, thank you so much, thank you so much.
ನಮ್ಮ guarantee news ತಂಡದಿಂದ ಈಗ
ಸರಿ ಸರಿ, ಪ್ರಶಾಂತ್ ಪಾಪ ಕಾಯ್ತಾ ಇದ್ದಾರೆ ಸರ್. ಅವರು ಮೊದಲು ಮೀಡಿಯಾದಲ್ಲಿದ್ದರು ಸರ್, ಈಗ ಅವರು ಜಾಯಿಂಟ್ ಡೈರೆಕ್ಟರ್,
ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದೆ, ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲಿ ಇದ್ದೀನಿ ಸರ್, ಮೈಸೂರಿನಲ್ಲಿದ್ದೀನಿ. ನಾನು ತುಂಬ ಗಮನಿಸಿದ್ದೀನಿ ನಿಮ್ಮನ್ನ. ಒಂದಷ್ಟು ಕೋಟ್ಯಾಂತರ ಅಭಿಮಾನಿಗಳಿಗೆ ನೀವು ಇವತ್ತಿನ ಒಂದು ಕ್ಷೇತ್ರದಲ್ಲಿ, ಸಿನಿಮಾ, ನಮ್ಮ ಸಿನಿಮಾ ಕ್ಷೇತ್ರದಲ್ಲಿ ಒಂದು ಭರವಸೆಯ ಧ್ರುವ ನೀವು, ಭರವಸೆಯ ದಿಕ್ಕು ನೀವು. ಇಷ್ಟು ದಿನ ನಮಗೆಲ್ಲ ಗೊತ್ತಿದ್ದ ಹಾಗೆ ದಶ ದಿಕ್ಕುಗಳಿತ್ತು. ನಿನ್ನೆಯಿಂದ ಈ ಕ್ಷೇತ್ರದಲ್ಲಿ ಮತ್ತೊಂದು ದಿಕ್ಕು ಶುರುವಾಗಿದೆ. ಅದರ ಟ್ಯಾಗ್ ಲೈನ್ ಏನು ಅಂತ ಹೇಳ್ತೀರಾ ಸರ್? ಆ ದಿಕ್ಕು ಯಾವುದು? ಮತ್ತೊಂದು ಹೊಸ ದಿಕ್ಕು ಶುರುವಾಗಿದೆ ನಿನ್ನೆಯಿಂದ. ಅದೇ ನಮ್ಮ guarantee news ಅನ್ನುವ ಸತ್ಯದ ದಿಕ್ಕು ಅಂತ ನನ್ನ ಪ್ರತಿಪಾದನೆ sir. Thank you.
Thank you sir, thank you so much.
Thank you, thank you.
ನಮ್ಮ guarantee news ತಂಡದಿಂದ.
ನಮ್ಮ guarantee news ತಂಡದಿಂದ ಅವರಿಗೆ ಒಂದು ಕಿರು ಸನ್ಮಾನ ಮಾಡ್ಬೇಕಂತ ಕೇಳ್ಕೊಂತ ಇದ್ವಿ. ನಮ್ಮ ಚಾನೆಲ್ನ ಸಂಪಾದಕರಾದಂತಹ ಸತೀಶ್ ಸರ್ ಅವರು, ಡೈರೆಕ್ಟರ್ ಆದಂತಹ ನಮ್ರತಾ ಅವರು, ಎಂ ಡಿ ಸರ್ ಅವರು, ಪ್ರಧಾನ ಸಂಪಾದಕರಾದಂತಹ ರಾಧಾ ಮೇಡಮ್ ಅವರು, ಅರವಿಂದ್ ಸಾಗರ್ ಸರ್, ಜಯಲಕ್ಷ್ಮಿ ಮೇಡಮ್ ಅವರು ಎಲ್ಲರೂ ಸೇರಿ ಅವರಿಗೆ ಸನ್ಮಾನಿಸಬೇಕು ಅಂತ ಕೇಳ್ಕೊಂತ ಇದ್ದೀವಿ. ಇಡೀ ಚಿತ್ರದ ಉದಯೋನ್ಮುಖ ಬರಹಗಾರರಾದಂತಹ ಕ್ರಾಂತಿಕುಮಾರ್ ಅವರನ್ನ ಸನ್ಮಾನಿಸಬೇಕಾಗಿ ಕೋರ್ಕೊಳ್ತೇನೆ. Thank you Kranti Kumar sir, thank you Dhruva Sarja sir. ಬಂದು ನಿಮ್ಮ ಬೆಳಗ್ಗೆಯಿಂದ ತುಂಬಾ ಒದ್ದಾಡಿರ್ತೀರಲ್ಲ ಶೂಟಿಂಗ್ ಸೆಟ್ ಅಲ್ಲಿ, ಆದ್ರೂ ಕೂಡ ಬಂದು ಟಯರ್ಡ್ ಆಗಿದ್ಕೊಂಡು ನಮ್ಮ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಕ್ಕೆ ಧನ್ಯವಾದಗಳು. ಜೊತೆಗೆ ಬಂದಂತಹ ನಮ್ಮ ಮುತ್ತು ಅವರಿಗೆ, ಅಶ್ವಿನ್ ಸರ್ ಅವ್ರಿಗೂ ಕೂಡ thank you.